ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ರೋಹಿಣಿ ಪೂಜನ್ ಮನೆಗೆ ಹೋಗಿ ಪೂಜನಿಗೆ ಸರಿಯಾಗಿ ಬೈತಾಳೆ. ಯಾಕೆ ಪೂಜಾ ಈ ರೀತಿಯಾಗಿ ನನ್ನ ಹತ್ರ ಸುಳ್ಳು ಹೇಳ್ದೆ? ಸೂರ್ಯನ ಫೋನು ಕೈಗೆ ಸಿಗದೇ ಇರೋ ಜಾಗಕ್ಕೆ ಹಾಕಿ ಬಾ ಅಂತ ಹೇಳಿದರೆ ನೀನು ಅವನ ಕೈಗೆ ಮತ್ತೆ ಸಿಗುವಾಗೆ ಮಾಡಿದ್ಯಲ್ಲ. ಆ ದಿನ ನೀನು ಏನು ಹೇಳ್ದೆ ಹೇಳು? ಸೂರ್ಯನ ಫೋನನ್ನು ನದಿಯಲ್ಲಿ ಕೊಚ್ಕೊಂಡು ಹೋಯಿತು ಅಂತ ಹೇಳಿ ಹೇಳಿದ್ದೆ ಅಲ್ವಾ? ಆದರೆ ನದಿಯಲ್ಲಿ ಕೊಚ್ಕೊಂಡು ಹೋಗಿದ್ರೆ ಆ ಫೋನ್ ಮತ್ತೆ ಸೂರ್ಯನ ಕೈಗೆ ಯಾಕೆ ಸಿಗ್ತಿತ್ತು ಅಂತ ಕೇಳಿದಾಗ, ಅಯ್ಯೋ ದೇವ್ರೆ, ಎಲ್ಲ ವಿಷಯವನ್ನು ಈ ರೋಹಿಣಿಗೆ ಗೊತ್ತಾಯ್ತಲ್ಲ, ಹೇಗೆ ಏನು ಮಾಡೋದು ಇವಾಗ ಅಂತ ಹೇಳಿ ಪೂಜಾ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಆದರೆ ರೋಹಿಣಿಗೆ ರೋಹಿಣಿ ಪೂಜನಿಗೆ ಸರಿಯಾಗಿ ಹಿಗ್ಗಮುಗ್ಗ ಬೈದು, ನಿನ್ನನ್ನು ಯಾವತ್ತೂ ಒಂದು ಹೆಜ್ಜೆನೂ ಕೂಡ ಅವ್ನು ನಂಬ್ಕೊಳ್ಬಾರ್ದು ಕಣೆ, ನೀನು ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಂತ ನೀನು ಕೆಲಸ ಕೊಟ್ಟಿದ್ದಕ್ಕೆ ನೀನು ಈ ರೀತಿಯಾಗಿ ನನಗೆ ನಂಬಿಕೆ ದ್ರೋಹ ಮಾಡಿಬಿಟ್ಟೆ ಅಂತ ಹೇಳಿ ರೋಹಿಣಿ ಸರಿಯಾಗಿ ಬೈತಾಳೆ. ಆವಾಗ ಪೂಜನಿಗೆ ತುಂಬಾ ಕೋಪ ಬಂದು, ಏ ಯಾಕೆ ನೀನು ನನಗೆ ಉಗಿತಿದ್ದೀಯಾ? ನೀನು ಮಾಡೋ ಕೆಲಸನ ನೀನೇ ಮಾಡ್ಕೊಂಡಿದ್ದಿದ್ರೆ ಇವತ್ತು ಈ ರೀತಿ ಆಗ್ತಾನೆ ಇರಲಿಲ್ಲ ಅಲ್ವಾ? ಪ್ರತಿಯೊಂದಕ್ಕೂ ಪೂಜಾ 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 ಅಂತ ಹೇಳಿ ನನ್ನ ನನ್ನ ಹತ್ರನೇ ಎಲ್ಲ ಕೆಲಸ ಮಾಡಿಸ್ಕೊಂಡಿದ್ದಕ್ಕೆ ಇವತ್ತು ನಿನಗೆ ಈ ರೀತಿಯಾಗಿರೋದು. ಇಷ್ಟು ದಿನ ನಾನು ನಿನಗೆ ಹೆಲ್ಪ್ ಮಾಡಿರೋದಕ್ಕೆ ಇವತ್ತು ನೀನು ಕೊಡ್ತಾ ಇರೋ ಬಹುಮಾನ ಇದೆ ಅಲ್ವಾ? ಹೋಗೆ, ನೀನು ಯಾರು ಅಂತ ನನಗೆ ಗೊತ್ತಿಲ್ಲ ಕಣೆ. ಇಷ್ಟು ದಿನ ನೀನು ನನ್ನನ್ನು ನನ್ನ ಫ್ರೆಂಡ್ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ. ಇಷ್ಟು ದಿನ ನಾನು ಮಾಡಿದ ಸಹಾಯ ನಿನಗೆ ನೆನಪೇ ಇಲ್ವಲ್ಲ? ಹೋಗೆ, ಇವತ್ತಿನಿಂದ ನೀನು ಯಾರೋ ನಾನು ಯಾರೋ, ನನ್ನ ನನ್ನ ಹೆಸರು ಸಹಿತ ನಿನ್ನ ಬಾಯಲ್ಲಿ ಬರಬಾರ್ದು, ಹಾಗೆ ನಮ್ಮ ಮನೆ ಕಡೆಗೂ ಬರಬೇಡ ಅಂತ ಹೇಳಿ ಪೂಜಾ ರೋಹಿಣಿಗೆ ಸರಿಯಾಗಿ ಬೈತಾಳೆ. ಆವಾಗ ರೋಹಿಣಿ ತುಂಬಾನೇ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಮನೆಗೆ ಬರ್ತಾಳೆ. ಈ ಕಡೆ ಪೂಜಾ ಹೊರಗಡೆ ಹೋಗ್ಬೇಕು ಅಂತ ಹೇಳಿ ಬರ್ತಿರ್ಬೇಕಾದ್ರೆ ಪೂಜೆನ ಫಾಲೋ ಮಾಡ್ತಾ ಇರುವ ಹುಡುಗ ಪೂಜೆನ ಎದುರುಗಡೆ ಬಂದು, ರೀ ಯಾಕೆ ಎರಡು ದಿನದಿಂದ ಹೊರಗಡೆ ಎಲ್ಲೂ ಕಾಣ್ತಾ ಕಾಣಿಸ್ತಾನೆ ಇರಲಿಲ್ಲ, ಎಲ್ಲಿ ಹೋಗಿದ್ರಿ, ಆರಾಮಿದ್ದೀರಾ ತಾನೆ ಅಂತ ಹೇಳಿದಾಗ ಪೂಜೆ ಹೇಳ್ತಾಳೆ, ನಾನು ಎರಡು ದಿನ ಆಫೀಸ್ಗೆ ರಜೆ ಹಾಕಿದ್ದೆ, ಆದರೆ ನೀವ್ಯಾಕೆ ನನ್ನನ್ನು ಫಾಲೋ ಮಾಡ್ತಿದ್ದೀರಾ? ನಾನು ಎರಡು ದಿನ ಆಫೀಸ್ಗೆ ಹೋಗಿಲ್ಲ ಅಂತ ಹೇಳಿ ನಿಮಗೆ ಗೊತ್ತಾಯಿತು, ಅದು ಅಲ್ಲದೆ ನಾನು ಕರೆಕ್ಟಾಗಿ ಹೋಗೋ ಟೈಮ್ಗೆ ಬರ್ತಿದ್ದೀರಲ್ಲ, ಏನು ನನ್ನನ್ನು ಫಾಲೋ ಮಾಡ್ತಿದ್ದೀರಾ ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಹೌದಪ್ಪ, ನನಗೆ ನಿಮ್ಮ ಮೇಲೆ ಪ್ರೀತಿ ಕಾಳಜಿ ಜಾಸ್ತಿ, ಹಾಗಾಗಿ ನಾನು ನಿಮ್ಮನ್ನು ಫಾಲೋ ಮಾಡ್ತಾ ಇದ್ದೀನಿ, ಏನು ಇವಾಗ ಅಂತ ಕೇಳಿದಾಗ ಪೂಜೆ ಹೇಳ್ತಾಳೆ, ಅರೆ ಪ್ರೀತಿ ಕಾಳಜಿ ಅಂತ ಹೇಳಿದರೆ ಯಾಕೆ ಇದ್ದಕ್ಕಿದ್ದಾಗೆ ಒಬ್ಬ ವ್ಯಕ್ತಿ ಮೇಲೆ ಪ್ರೀತಿ ಬರಲಿಕ್ಕೆ ಸಾಧ್ಯನಾ, ಏನು ವಿಷಯ ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಇದು ಒಳ್ಳೆ ಕತೆ ಐತಲ್ಲ, ಒಬ್ಬ ವ್ಯಕ್ತಿ ಮೇಲೆ ಪ್ರೀತಿ ಬರಲಿಕ್ಕೆ ಕಾರಣ ಹೇಳಿ ಕೇಳಿ ಬರುತ್ತಾ ಅಂತ ಕೇಳಿದಾಗ ಪೂಜೆ ಹೇಳ್ತಾಳೆ, ಅಂದರೆ ನಿಮ್ಮೆ ನಿಮಗೆ ನನ್ನ ಮೇಲೆ ಪ್ರೀತಿನಾ ಅಂತ ಹೇಳಿ ನಾಚ್ಕೊಳ್ತಾಳೆ. ಆವಾಗ ಆ ಹುಡುಗನೂ ಕೂಡ ನಾಚ್ಕೊಂಡಿರೋದನ್ನು ನೋಡಿ ಪೂಜೆ ಕೇಳ್ತಾಳೆ, ಏನು ನೀವು ನಿನ್ನೆ ನನ್ನ ಹತ್ರ ಕೇಳಿದ್ದೀರಾ ಅಲ್ವಾ, ನಿಮಗೆ ಮದುವೆ ಆಯ್ತಾ ಅಂತ ಹೇಳಿ, ಅಂದಾಗೆ ನಿಮಗೆ ಮದುವೆ ಆಯ್ತಾ ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಇನ್ನೂ ಮದುವೆ ಆಗಿಲ್ಲ, ಆದರೆ ಮದುವೆ ಆಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ, ಹುಡುಗಿನೂ ಕೂಡ ನೋಡಿದ್ದೀನಿ ಅಂತ ಹೇಳಿ ಪೂಜೆನ ನೋಡಿ ನಾಚ್ಕೊಳ್ತಾನೆ. ಆವಾಗ ಪೂಜೆ ಸರಿ ಆಯಿತು, ಹಾಗಾದರೆ ನನಗೆ ಸ್ವಲ್ಪ ಕೆಲಸ ಇದೆ, ನೀವು ಹೋಗಿ ಅಂತ ಹೇಳಿ ಆ ಹುಡುಗನ ಕಳಿಸಿಕೊಡ್ತಾಳೆ. ನಂತರ ಪೂಜಾ ವಾಪಸ್ ಮನೆಗೆ ಬಂದು ಆ ಹುಡುಗ ಹೇಳಿರೋ ಮಾತನ್ನು ನೆನೆಸ್ಕೊಂಡು ನಾಚ್ಕೊಂಡಿರ್ತಾಳೆ. ಆವಾಗ ಮತ್ತೆ ಕಾಲಿಂಗ್ ಬೆಲ್ ಆಗಿರೋದನ್ನು ನೋಡಿ ಪೂಜೆ ಇನ್ಯಾರು ಇರ್ಬೋದು ಅಂತೇಳಿ ಹೊರಗಡೆ ಹೋಗಿ ನೋಡಿದಾಗ ಮೀನಾ ಆಗಿರ್ತಾಳೆ. ಆವಾಗ ಪೂಜೆ ಹೇಳ್ತಾಳೆ, ಇದೇನು ಮೀನವರೇ, ಪ್ರತಿ ಸಲ ನಾನು ನಿಮ್ಮನ್ನು ನೆನೆಸ್ಕೊಂಡ ತಕ್ಷಣ ನೀವು ಪ್ರತ್ಯಕ್ಷ ಆಗ್ಬಿಡ್ತೀರಲ್ಲ ಅಂತ ಕೇಳಿದಾಗ ಪೂ ಮೀನಾ ಹೇಳ್ತಾಳೆ, ಅಂದರೆ ಇವಾಗಲೂ ಕೂಡ ನೀವು ನನ್ನನ್ನು ನೆನೆಸ್ಕೊಳ್ತಾ ಇದ್ದೀರಾ, ಏನು ವಿಷಯ ಅಂತ ಕೇಳಿದಾಗ ಪೂಜೆ ಹೇಳ್ತಾಳೆ, ಅಲ್ಲ ಯಾರಾದರೂ ನಮ್ಮನ್ನು ಇಷ್ಟಪಡ್ತಾ ಇದ್ರೆ ಅದು ಪ್ಯೂರ್ ಲವ್ವಾ ಅಥವಾ ಫೇಕಾ ಅಂತ ಹೇಳಿ ತಿಳ್ಕೊಳ್ಳೋದು ಹೇಗೆ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಯಾಕೆ ನಿಮಗೆ ಈ ಅನುಮಾನ ಬಂದಿರೋದು, ಹಾಗೆ ಯಾರಾದರೂ ನಿಮ್ಮನ್ನು ಇಷ್ಟಪಡ್ತಿದ್ದಾರಾ ಅಂತ ಕೇಳಿದಾಗ ಪೂಜಾ ಆ ಹುಡುಗನ ಬಗ್ಗೆ ಎಲ್ಲ ವಿಷಯನೂ ಹೇಳ್ಬಿಡ್ತಾಳೆ. ಆವಾಗ ಮೀನಾ ಹೇಳ್ತಾಳೆ, ಅದು ತಿಳ್ಕೊಳ್ಳೋದಕ್ಕೆ ಇವಾಗಿನ ಕಾಲದಲ್ಲಿ ತುಂಬಾ ಸುಲಭ. ಅಂದರೆ ನೀವು ಆ ಹುಡುಗನ ಕೈಯಲ್ಲಿ ಒಂದು ದಿನ ಫೋನನ್ನು ಕೊಡ್ಲಿಕ್ಕೆ ಹೇಳಿ, ಒಂದಿನ ಪೂರ್ತಿ ಆ ಹುಡುಗನ ಫೋನನ್ನು ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. ಹಾಗೆ ನೀವು ಕೇಳಿದ ತಕ್ಷಣ ಆ ಫೋನ್ ಹುಡುಗ ನಿಮ್ಮ ಕೈಗೆ ಕೊಟ್ಟರೆ ಆ ಹುಡುಗ ತುಂಬಾ ಒಳ್ಳೆಯವನು, ನಿಮ್ಮನ್ನು ನಿಜವಾಗ್ಲೂ ಇಷ್ಟಪಡ್ತಿದ್ದಾನೆ ಅಂತ ಅರ್ಥ. ಆದರೆ ಒಂದು ವೇಳೆ ಆ ಹುಡುಗ ಏನಾನು ಏನಾದರೂ ಅನುಮಾನ ಪಟ್ಟರೆ ಆ ಹುಡುಗ ಸರಿ ಇಲ್ಲ ಅಂತ ಹೇಳಿ ಅರ್ಥ ಅಂತ ಹೇಳಿದಾಗ ಪೂಜೆ ಹೇಳ್ತಾಳೆ, ವಾವ್ ಮೀನಾ ಅವರೇ, ಇಷ್ಟೊಂದು ಐಡಿಯಾ ಇದೆಯಾ ನಿಮ್ಮ ಹತ್ರ, ಹಾಗೆ ಮಾಡ್ತೀನಿ, ಆ ಹುಡುಗನ ಬಗ್ಗೆ ತಿಳ್ಕೊಳ್ಳಿಕ್ಕೆ ಇದೇ ಸರಿಯಾದ ಐಡಿಯಾ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇದೇನು ಪೂಜೆ ಅವರೇ, ನೀವು ನಾಚ್ಕೊಂಡಾಗ ಎಷ್ಟು ಚೆನ್ನಾಗಿ ಕಾಣ್ತೀರಾ ಅಂತ ಗೊತ್ತಾ ಅಂತ ಕೇಳಿದಾಗ ಮೀ ಪೂಜೆ ಹೇಳ್ತಾಳೆ, ನಿಜವಾಗ್ಲೂ ಹೌದಾ ಮೀನಾ ಅವರೇ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಹೌದು ಪೂಜೆ ಅವರೇ, ಬೇಕಾದರೆ ನೀವೇ ನೋಡಿ ಫೋಟೋ ತೆಗಿತೀನಿ ಅಂತ ಹೇಳಿ ಮೀನಾ ಫೋಟೋನ ತೆಗೆದು ತೋರಿಸ್ತಾಳೆ. ನಂತರ ಮೀನಾ ಹೇಳ್ತಾಳೆ, ಸರಿ ಪೂಜೆ ಅವರೇ, ನಾನು ಯಾವುದೋ ಒಂದು ಕೆಲಸದ ಮೇಲೆ ಇಲ್ಲಿಗೆ ಬಂದಿದ್ದೆ, ಈ ಕಡೆ ಬಂದಿದ್ದೆ, ಹಾಗೆ ನಿಮ್ಮ ನೆನಪಾಯಿತು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ, ಸರಿ ಬರ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಪೂಜೆ ಕಳಿಸ್ಕೊಳ್ತಾಳೆ. ನಂತರ ಮೀನಾ ಹೊರಗಡೆ ಸೂರ್ಯ ಮೀನಿಗೋಸ್ಕರ ಕಾಯ್ತಾ ಇರುವ ಜಾಗಕ್ಕೆ ಬಂದು ತೆಗೆದಿರುವ ಪೂಜಾ ಫೋಟೋನ ತೋರಿಸ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ಗುಡ್ ಮೀನಾ, ಇಷ್ಟು ಬೇಗನೆ ಈ ಕೆಲಸ ಮಾಡ್ಕೊಂಡು ಬರ್ತೀಯ ಅಂತ ಅನ್ಕೊಂಡೇ ಇರಲಿಲ್ಲ, ಸರಿ ಈ ಫೋಟೋನ ಈಗಲೇ ಅಜ್ಜಿ ಅಜ್ಜನ ಕರ್ಕೊಂಡು ಹೋಗಿರುವ ಹುಡುಗನಿಗೆ ಕಳಿಸ್ತೀನಿ ಅಂತ ಹೇಳಿ ಆ ಹುಡುಗನಿಗೆ ಕಳಿಸ್ಬಿಟ್ಟು ಫೋನನ್ನು ಮಾಡ್ತಾನೆ. ನಂತರ ಆ ಹುಡುಗನಿಗೆ ಹೇಳ್ತಾನೆ, ನಾನು ನಿಮಗೆ ಒಂದು ಫೋಟೋ ಕಳಿಸಿದ್ದೀನಿ, ಈ ಫೋಟೋನ ಅಜ್ಜಿ ಅಜ್ಜಂಗೆ ತೋರಿಸಿ ಆ ಹುಡುಗಿನ ನೋಡಿದ್ದೀರಾ ಅಂತ ಹೇಳಿ ಸ್ವಲ್ಪ ಕೇಳ್ತೀರಾ ಅಂತ ಕೇಳಿದಾಗ ಆ ಕಡೆ ಇರುವ ವ್ಯಕ್ತಿ ಹೇಳ್ತಾನೆ, ಸರಿ ಸೂರ್ಯ ಅವರೇ, ಆದರೆ ನಾನು ಇವಾಗ ಊರಲ್ಲಿ ಇಲ್ಲ, ಊರಿಗೆ ಹೋದ ತಕ್ಷಣ ಅಜ್ಜಿ ಅಜ್ಜನಿಗೆ ಫೋಟೋನ ತೋರಿಸಿ ನಾನು ನಿಮಗೆ ಕಾಲ್ ಮಾಡ್ತೀನಿ ಅಂತ ಹೇಳಿದಾಗ ಸೂರ್ಯ ಸರಿ ಆಯಿತು ಅಂತ ಹೇಳಿ ಕಟ್ ಮಾಡಿ ಮೀನನಿಗೆ ವಿಷಯನ ತಿಳಿಸ್ತಾನೆ. ನಂತರ ಸೂರ್ಯ ಹೇಳ್ತಾನೆ, ಮೀನಮ್ಮ ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ನಾನು ಇವಾಗ ಒಂದು ಐದು ನಿಮಿಷದಲ್ಲಿ ಬರ್ತೀನಿ, ನೀನು ಮನೆಗೆ ಹೋಗಿರು ಅಂತ ಹೇಳಿದಾಗ ಮೀನಾ ಸರಿ ಆಯಿತು ಅಂತ ಹೇಳಿ ಮನೆಗೆ ಬರ್ತಾಳೆ. ಈ ಕಡೆ ರಾತ್ರಿ ಆಗುತ್ತೆ. ಮನೆಯಲ್ಲಿ ಎಲ್ಲರೂ ಕೂಡ ಮಲಗಿರ್ಬೇಕಾದ್ರೆ ರೋಹಿಣಿಗೆ ಎಚ್ಚರಿಕೆ ಎಚ್ಚರಿಕೆಯಾಗಿ ಹೊರಗಡೆ ಹಾಲ್ನಲ್ಲಿ ಬಂದು ನಿಂತ್ಕೊಳ್ಳು ನಿಂತ್ಕೊಂಡು ಎಲ್ಲ ಕಡೆ ನೋಡ್ತಾಳೆ. ಆದರೆ ಯಾರು ಕೂಡ ಮನೆಯಲ್ಲಿ ಇಲ್ಲದೆ ಇರೋದನ್ನು ನೋಡಿ ಇದೇನಿದು ಎಲ್ಲರೂ ಮಲ್ಕೊಂಡಾಯ್ತಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಮುಂದ್ಗಡೆ ಮೀನಾ ಕೂದಲು ಬಿಟ್ಕೊಂಡು ನಿಂತಿರುವುದನ್ನು ನೋಡಿ ಗಾಬರಿಯಾಗಿ ರೋಹಿಣಿ ಕೇಳ್ತಾಳೆ, ಇದೇನು ಮೀನವರೇ ಈ ಕಡೆ ಈ ರೀತಿ ಕೂದಲು ಬಿಟ್ಕೊಂಡು ಒಳ್ಳೆ ದೆವ್ವ ಥರ ಕಾಣ್ತಿದ್ದೀರಲ್ಲ ಅಂತ ಹೇಳಿದಾಗ ಮೀನಾ ಗಟ್ಟಿಯಾಗಿ ನಗಾಡೋದಕ್ಕೆ ಶುರು ಮಾಡ್ತಾಳೆ. ಆವಾಗ ರೋಹಿಣಿಗೆ ತುಂಬಾನೇ ಗಾಬರಿಯಾಗಿ, ಯಾಕೆ ಮೀನವರೇ ಇಷ್ಟೊಂದು ಗಟ್ಟಿಯಾಗಿ ನಗಾಡ್ತಿದ್ದೀರಾ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಯಾಕೆ ಅಂತ ಹೇಳಿ ನಿಮಗೆ ಗೊತ್ತಿಲ್ವಾ, ಮಾಡೋದೆಲ್ಲ ಮಾಡಿ ಮಾಡಿಬಿಟ್ಟು ಇವಾಗ ಮಳ್ಳಿ ಥರ ನಾಟಕ ಆಡ್ತಿದ್ದೀರಾ, ನನ್ನ ತಮ್ಮನ ಬಗ್ಗೆ ಇರುವ ವಿಡಿಯೋನ ನೀವೇ ತಾನೇ ಲೀಕ್ ಮಾಡಿರೋದು, ಸೂರ್ಯ ಅವರ ಫೋನಲ್ಲಿ ಸೂರ್ಯ ಅವರ ಫೋನಲ್ಲಿರುವ ವಿಡಿಯೋನ ನಿಮ್ಮ ಫೋನ್ಗೆ ಸೆಂಡ್ ಮಾಡಿಕೊಂಡು ಅದನ್ನು ನೀವೇ ಅಲ್ವಾ ಪಬ್ಲಿಷ್ ಮಾಡಿರೋದು, ನನ್ನ ತಮ್ಮನ ಲೈಫನ್ನು ಹಾಳು ಮಾಡಿರೋದು ನೀವೇ ಅಲ್ವಾ, ನಿಮ್ಮನ್ನು ನಾನು ಸುಮ್ಮನೆ ಬಿಡ್ತೀನಿ ಅಂತ ಹೇಳಿ ಹೇಗೆ ಅಂದ್ಕೊಂಡ್ರಿ, ನನ್ನ ತಮ್ಮನ ಬಗ್ಗೆ ತಮ್ಮನ ಲೈಫನ್ನು ಹಾಳು ಮಾಡೋದಕ್ಕೆ ಎಷ್ಟು ಧೈರ್ಯ ನಿಮಗೆ ಅಂತ ಹೇಳಿ ಮೀನಾ ಕೂದಲು ಬಿಟ್ಕೊಂಡು ರೋಹಿಣಿನ ಓಡಿಸ್ಕೊಂಡು ಬರ್ತಾಳೆ. ಆವಾಗ ರೋಹಿಣಿ ಬೇಡ ಮೀನವರೇ ಪ್ಲೀಸ್, ನಾನೇನೂ ಮಾಡಿಲ್ಲ ಅಂತ ಹೇಳಿ ಮತ್ತೆ ನಾಟಕ ಮಾಡ್ತಿರ್ಬೇಕಾದ್ರೆ ಮೀನನಿಗೆ ಕೋಪ ಬಂದು ಮತ್ತೆ ಹೊಡಿತಾಳೆ. ಆವಾಗ ರೋಹಿಣಿ ಹೇಳ್ತಾಳೆ, ಸಾರಿ ಮೀನವರೇ, ನನ್ನಿಂದ ಏನೋ ತಪ್ಪಾಗಿದೆ, ನನ್ನನ್ನು ಕ್ಷಮಿಸ್ಬಿಡಿ, ಆದರೆ ಈ ರೀತಿಯಾಗಿ ಹೊಡಿ ಹೊಡಿಬೇಡಿ ಮೀನವರೇ ಅಂತ ಹೇಳಿ ರೋಹಿಣಿ ಜೋರಾಗಿ ಬೇಡ್ಕೊಳ್ತಾಳೆ. ಆದರೂ ಕೂಡ ಮೀನಾ ಅದನ್ನು ಕೇಳದೆ ಮತ್ತೆ ಜೋರಾಗಿ ಹೊಡಿತಾಳೆ. ಆವಾಗ ರೋಹಿಣಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಕಾಲಲ್ಲಿ ತುಳಿದು ತುಳಿದು ಬಿಡ್ತಾಳೆ. ಆವಾಗ ರೋಹಿಣಿ ತುಳಿ ಕಾಲಲ್ಲಿ ತುಳಿತಿರುವ ಫೋರ್ಸ್ಗೆ ಮನೋಜ್ ಕೆಳಗಡೆ ಬಿದ್ದೋಗ್ತಾನೆ. ಆವಾಗ ಮನೋಜ್ ಕಾಣ್ತಾ ಇರೋದು ನೋಡುವಾಗ ಏನಿದು ರೋಹಿಣಿ ಈ ರೀತಿಯಾಗಿ ಮಾಡ್ತಿದ್ದಾಳಲ್ಲ, ರೋಹಿಣಿಗೆ ಏನಾಯ್ತು ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ರೋಹಿಣಿ ಎದ್ದು ಕೂತ್ಕೊಂಡು ಬೇಡ ನನಗೆ ಹೊಡಿಬೇಡಿ ಪ್ಲೀಸ್, ಹೊಡಿಬೇಡಿ ಹೊಡಿಬೇಡ ಹೊಡಿಬೇಡ ಅಂತ ಹೇಳಿ ರೋಹಿಣಿ ಮತ್ತೆ ಕೇಳ್ಕೊಳ್ತಾಳೆ. ಆವಾಗ ಮನೋಜ್ ಅಂದ್ಕೊಳ್ತಾಳೆ, ಅಬ್ಬಾ ರೋಹಿಣಿಗೆ ಇದು ನಿಜವಾಗ್ಲೂ ಕನಸೆ ಬಿದ್ದಿರೋದಾ ಅಥವಾ ಯಾವುದಾದ್ರೂ ದೆವ್ವ ಮಿಟ್ಕೊಂಡಿರ್ಬಹುದಾ, ಏನಾಗಿರ್ಬೋದು ರೋಹಿಣಿಗೆ ಅಂತ ಹೇಳಿ ಶಾಂತಿಗೆ ಕಾಲ್ ಮಾಡಿ, ಅಮ್ಮ ಇವಾಗಲೇ ಸ್ವಲ್ಪ ಬಾ, ನನಗೆ ತುಂಬಾ ಭಯ ಆಗ್ತಿದೆ ಅಂತ ಹೇಳಿದಾಗ ಶಾಂತಿ ಸರಿ ಆಯಿತು ಅಂತ ಹೇಳಿ ಕಾಲ್ ಕಟ್ ಮಾಡಿ ರೋಹಿಣಿ ರೂಮ್ಗೆ ಬರ್ತಾಳೆ. ಆವಾಗ ರೋಹಿಣಿ ಆಡ್ತಾ ಇರೋದನ್ನು ನೋಡಿ ರಾ ಶಾಂತಿಗೂ ಕೂಡ ತುಂಬಾ ಗಾಬರಿಯಾಗಿ ರೋಹಿಣಿ ರೋಹಿಣಿ ಅಂತ ಕೂಗ್ತಾಳೆ. ಆವಾಗ ರೋಹಿಣಿಗೆ ಕೂಡ ಅಷ್ಟೊತ್ತಿಗೂ ಎಚ್ಚರಿಕೆ ಆಗದೆ ಮತ್ತೆ ಹೊಡಿಬೇಡಿ ಹೊಡಿಬೇಡಿ ಅಂತ ಹೇಳಿ ಕೂಗ್ತಾ ಇರ್ತಾಳೆ. ಆವಾಗ ಶಾಂತಿ ಸ್ವಲ್ಪ ಹತ್ರ ಹೋಗಿ ರೋಹಿಣಿ ಅಂತ ಹೇಳಿ ಗಟ್ಟಿಯಾಗಿ ಕೂಗ್ತಾಳೆ. ಆವಾಗ ರೋಹಿಣಿಗೆ ಎಚ್ಚರಿಕೆಯಾಗಿ, ಅಬ್ಬಾ ಇಷ್ಟೊತ್ತು ನಾನು ನೋಡಿರೋದು ಕನಸ, ಯಾಕೆ ನನಗೆ ಪದೇ ಪದೇ ಈ ರೀತಿ ಕನಸು ಕಾಡ್ತಾ ಇದೆ, ಒಂದಿನ ಅಂತೂ ಮೀನನ ಹತ್ರ ಪೆಟ್ಟು ತಿನ್ನೋದು ಗ್ಯಾರಂಟಿ ಅಂತ ಕಾಣ್ತಾ ಇದೆ, ದೇವ್ರೆ ಆ ರೀತಿ ಆಗದೆ ಇರುವಾಗೆ ನೋಡ್ಕೊಳ್ಳಪ್ಪ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಯಾಕೆ ರೋಹಿಣಿ ನನ್ನ ಈ ರೀತಿಯಾಗಿ ಕೂಗ್ತಾ ಇದೀಯಾ, ಏನಾಯಿತು ಅಂತ ಕೇಳಿದಾಗ, ಅತ್ತೆ ಯಾಕಿಲ್ಲ, ಸ್ವಲ್ಪ ಕೆಟ್ಟ ಕನಸು ಬಿತ್ತು ಅಂತ ಕಾಣುತ್ತೆ, ಹಾಗಾಗಿ ಈಗ ನಿದ್ದೆಗಣ್ಣಲ್ಲಿ ಮಾತಾಡ್ತಿದ್ದೆ ಅಂತ ಕಾಣುತ್ತೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅದು ಸರಿ ಮನೋಜ್, ನೀನು ಯಾಕೆ ಅಲ್ಲಿಗೆ ಹೋಗಿದ್ದೀಯಾ, ಆ ಮೂಲೆಯಲ್ಲಿ ಯಾಕೆ ಕೂತ್ಕೊಂಡಿದ್ದೀಯಾ ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಅಮ್ಮ ನಾನು ಕೂತ್ಕೊಂಡಿರೋದಲ್ಲ, ರೋಹಿಣಿ ನನ್ನನ್ನು ತುಳಿದ್ಬಿಟ್ಲು ಅಮ್ಮ, ತುಳಿದು ಫೋರ್ಸಿಗೆ ನಾನು ಇಲ್ಲಿ ಬಂದು ಬಿದ್ದುಬಿಟ್ಟೆ, ಹಾಗೆ ಭಯಗೊಂಡು ಇಲ್ಲೇ ಕೂತ್ಕೊಂಡ್ಬಿಟ್ಟೆ ಅಮ್ಮ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನೇ ಗುಂಗ್ರಿ ನನ್ನ ಮಗನಿಗೆ ನೀನು ತುಳಿದ್ಬಿಟ್ಟೆ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲಮ್ಮ ನಾನು ತುಳಿ ಇಲ್ಲ ಅತ್ತೆ, ನಾನು ತುಳಿಲಿಲ್ಲ, ನಂಗೆ ಗೊತ್ತೇ ಇಲ್ಲ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅಮ್ಮ ಆ ರೋಹಿಣಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ, ಯಾಕೆಂದರೆ ರೋಹಿಣಿ ಅಪ್ಪ ಹೋದಾಗಿನಿಂದಲೂ ಅವಳು ಇದೇ ರೀತಿ ಆಡ್ತಿದ್ದಾಳೆ ಅಮ್ಮ, ಮೈ ಮೇಲೆ ದೆವ್ವ ಬಂದ ಬಂದ ಥರ ಮಾಡ್ತಾರಲ್ಲ ಹಾಗೆ ಮಾಡ್ತಿದ್ದಾಳಮ್ಮ, ನನಗ್ಯಾಕೋ ಇವಳಿಗೆ ಅಪ್ಪನ ದೆವ್ವ ಇವಳು ಮೈ ಮೇಲೆ ಬಂದಿರ್ಬೋದು ಅಂತ ಕಾಣ್ತಿದೆ ಅಮ್ಮ ಅಂತ ಹೇಳಿದಾಗ ಶಾಂತಿಗೂ ತುಂಬಾನೇ ಗಾಬರಿಯಾಗಿ ಏನೋ ಹೇಳ್ತಿದ್ಯಾ ಮನೋಜ್ ನೀನು ಅಂತ ಕೇಳಿದಾಗ, ಹ್ಞೂ ಅಮ್ಮ ಇವಳು ಅವತ್ತಿನಿಂದಲೂ ಹೀಗೆ ಆಡ್ತಿದ್ದಾಳೆ ಅಂತ ಹೇಳಿದಾಗ ಶಾಂತಿ ಅಂತ ಹೇಳ್ತಾಳೆ, ಹಾಗಾದರೆ ನಿಜವಾಗ್ಲೂ ರೋಹಿಣಿಗೆ ಅವಳ ಅಪ್ಪನೇ ಅಪ್ಪನ ಆತ್ಮನೇ ಬಂದಿರಬೇಕು, ಇದ್ರ ಬಗ್ಗೆ ನಾಳೆನೇ ವಿಚಾರಿಸಿ ಮಾತಾಡುವ, ಈಗ ಬಾ ಮನೋಜ್ ನೀನು ಅಂತ ಹೇಳಿ ಮನೋಜ್ಗೆ ಕುಂಕುಮನ ಹಚ್ಚಿ ಇದನ್ನ ರೋಹಿಣಿಗೂ ಕೂಡ ಹಚ್ಚು ಅಂತ ಹೇಳಿ ಕುಂಕುಮನ ಕಳಿಸಿಕೊಡ್ತಾಳೆ. ನಂತರ ರೋ ಮನೋಜ್ ರೋಹಿಣಿಗೆ ಕುಂಕುಮನ ಹಚ್ಚಿ, ರೋಹಿಣಿ ನನಗೇನು ಮಾಡಬೇಡ ಆಯ್ತಾ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅಯ್ಯೋ ಮನೋಜ್ ನನಗೇನೂ ಆಗಿಲ್ಲ, ನನಗೆ ಕೆಟ್ಟ ಕನ್ಸು ಬಿತ್ತು ಅಷ್ಟೇ, ನೀ ಸುಮ್ಮನೆ ಮಲ್ಕೋ ಬಾ ಅಂತ ಹೇಳಿದಾಗ ಮನೋಜ್ ಭಯದಿಂದಲೇ ಮೇಲ್ಗಡೆ ಬರಬೇಕು ಅಂತ ಅಂದ್ಕೊಳ್ತಾನೆ. ಆದರೆ ಬೇಡ ಬೇಡ, ಏನಾದರೂ ಮತ್ತೆ ತುಳಿದ್ಬಿಟ್ರೆ ಅಥವಾ ಕುತ್ತಿಗೆನ ಒತ್ಬಿಟ್ರೆ ಏನು ಮಾಡೋದು, ಇಲ್ಲೇ ಮಲ್ಕೊಳ್ತೀನಿ ಅಂತ ಹೇಳಿ ಮನೋಜ್ ಕೆಳಗಡೆನೆ ಮಲ್ ಮಲ್ಕೊಳ್ತಾನೆ. ನಂತರ ಬೆಳಗಾಗುತ್ತೆ. ಬೆಳಗಾದ ತಕ್ಷಣ ಶಾಂತಿ ಕಸ್ತೂರಿಗೆ ಕಾಲ್ ಮಾಡಿ ರೋಹಿಣಿ ಬಗ್ಗೆ ಎಲ್ಲ ವಿಷಯನೂ ಹೇಳ್ಬಿಡ್ತಾಳೆ. ಆವಾಗ ಕಸ್ತೂರಿ ಹೇಳ್ತಾಳೆ, ನೀನೇನು ಯೋಚನೆ ಮಾಡಬೇಡ ಶಾಂತಿ, ನೀನು ಬೆಳೆ ಈವಾಗಲೇ ಶಾನ್ ರೋಹಿಣಿನ ಕರ್ಕೊಂಡು ನಮ್ಮ ಮನೆಗೆ ಬಾ, ನಾನು ಸ್ವಾಮೀಜಿಗೆ ಈಗಲೇ ಈಗಲೇ ಬರ್ಲಿಕ್ಕೆ ಹೇಳ್ತೀನಿ ಅಂತ ಹೇಳಿದಾಗ ಶಾಂತಿ ಸರಿ ಆಯಿತು ಅಂತ ಹೇಳಿ ರೋಹಿಣಿ ಮತ್ತು ಮನೋಜನ ಕರ್ಕೊಂಡು ಕಸ್ತೂರಿ ಮನೆಗೆ ಹೋಗ್ತಾಳೆ. ನಂತರ ಸ್ವಾಮೀಜಿ ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ, ನಿನ್ನ ನಿನ್ನ ಮೈ ಮೇಲೆ ಅಲ್ವಾ ದೆವ್ವ ಇಟ್ಕೊಂಡಿರೋ, ದೆವ್ವನ ಹೇಗೆ ಓಡಿಸ್ತೀನಿ ಅಂತ ಹೇಳಿ ನೋಡ್ತಾ ಇರು ಇವಾಗ ಅಂತ ಹೇಳಿ ಕೋಲನ್ನು ತಗೊಂಡು ಸರಿಯಾಗಿ ರೋಹಿಣಿಗೆ ಬಾರಿಸ್ತಾ ಬಾರಿಸ್ತಾನೆ. ಆವಾಗ ರೋಹಿಣಿ, ಇಲ್ಲ ಸ್ವಾಮೀಜಿ, ನನಗೆ ಯಾವ ದೆವ್ವನೂ ಹಿಡ್ಕೊಂಡಿಲ್ಲ, ನನಗೆ ಬಿದ್ದಿರೋದು ಕನಸು ಅಷ್ಟೇ ಅಂತ ಹೇಳಿದಾಗ ಸ್ವಾಮೀಜಿ ಹೇಳ್ತಾರೆ, ಹೇಗೆ ಮಾತಾಡ್ತಿದೆ ನೋಡು ಆತ್ಮ, ಕನಸು ಅಂತ ಹೇಳಿ ನನ್ನ ದಾರಿ ತಪ್ಪಿಸ್ತಾ ಇದೆ ನೋಡು ಅಂತ ಹೇಳಿ ಮತ್ತೆ ಸರಿಯಾಗಿ ಬಾರಿಸ್ತಾನೆ. ನಂತರ ಮನೋಜ್ ಹತ್ರ ಹೇಳ್ತಾನೆ, ನೋಡಿದ್ಯಾ ಇವಾಗ ನಾನು ಹೇಗೆ ಬಾರಿಸ್ತಿದ್ದೀನಿ ನೋಡಿ ನೋಡು, ಹೀಗೆ ಮೂರು ದಿನ ಮೂರು ಹೊತ್ತು ಇದೇ ರೀತಿಯಾಗಿ ಬಾರಿಸಬೇಕು, ಹೀಗೆ ಬಾರಿಸಿದ್ರೆ ಮಾತ್ರ ಆತ್ಮ ತನಗೆ ನೋವಾಗುತ್ತೆ, ಇನ್ಮೇಲೆ ಇಲ್ಲೇ ಇದ್ದರೆ ಆಗೋದಿಲ್ಲ ಅಂತ ಹೇಳಿ ಇವಳು ದೇಹನ ಬಿಟ್ಟು ಹೋಗುತ್ತೆ, ಹೀಗೆ ಸರಿಯಾಗಿ ಬಾರಿಸ್ಬೇಕು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಏನು ಇನ್ನು ಮೂರು ದಿನನ, ಅದು ಮೂರು ಹೊತ್ತ, ನನ್ನಿಂದ ಸಾಧ್ಯ ಇಲ್ಲ, ನನ್ನನ್ನು ಬಿಟ್ಟುಬಿಡಿ ಅಂತ ಹೇಳಿ ರೋಹಿಣಿ ಕೇಳ್ಕೊಂಡ್ರು ಸಹಿತ ಸ್ವಾಮೀಜಿ ಹೇಳ್ತಾರೆ, ನೋಡು ನೋಡು ಆತ್ಮ ಯಾವ ರೀತಿಯಾಗಿ ಮಾಡ್ ಮಾತಾಡ್ತಿದೆ ಅಂತ ಹೇಳಿ ಮನೋಜ್ ನೀನು ಸರಿಯಾಗಿ ಹೊಡಿಬೇಕಪ್ಪ ಅಂತ ಹೇಳಿದಾಗ ಮನೋಜ್ ಸರಿ ಆಯಿತು ಸ್ವಾಮೀಜಿ, ನೀವು ಹೇಗೆ ಬಡ್ದಿದ್ದೀರೋ ಅದೇ ರೀತಿ ನಾನು ಬಡಿತೀನಿ ಅಂತ ಹೇಳಿದಾಗ ರೋಹಿಣಿಗೆ ತುಂಬಾ ಗಾಬರಿಯಾಗುತ್ತೆ.